ದೇವರ ಗೌಡರು ಜೈಬೇರಿ ಹೊಡೆದಾರು ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಹೌದು ಹೌದು.
ಹಾವಿನಾಳ ಚಂದ್ರ ಮುತ್ತಾಗಂದ್ರು ಹಾಲು ಮತದ ಹುಲಿ.
ಹುಲಿ.
ರೋಗಿಯ ಶಾಂತಲಿಂಗ ಕೂಗಿ ಬರೆದು ಉಳಿಸಾನು ಕವನದ ಕಲಿ.
ಹಡಿ ಹಡಿ.
ಬಿಜ್ಜರಗಿ ಸೋಮ ಬಿರುಸಿಲಿ ಹಾಡಿ ಪಡೆದಾನ ಭೌದಾಗ ಬೆಲಿ.
ಹೌದು.
ಇಂಗಳೇಶ್ವರ ಸಿರಸಪ್ಪಣ್ಣಗ ಕಂಠ ನೋಡಿ ಭಂಟ ಅಂದ್ರು ಕರ್ನಾಟಕದ ಕೋಗಿಲಿ.
ಹಡ.
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಲ್ಲಿ,
ಹೌದು ಹೌದು.
ಕಲಾ ಪ್ರೇಕ್ಷಕರಲ್ಲಿ, ಕಲಾ ಪಂಡಿತರಲ್ಲಿ, ಕಲಾ ರಸಿಕರಲ್ಲಿ ಕೂಡ
ಏನ್ ಮಾಡ್ಬೇಕ್ರಿಪ್ಪ?
ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸಿ ಎಲ್ಲೋಣ.
ಸಲ್ಲಿಸಿ.
ಅದಕ್ಕೊಂದು ಮಾತು ಹಿಂಗೆ ಹೇಳ್ತಾನ ಜ್ಞಾನಿ.
ಏನ್ ಹೇಳ್ತಾರಿಪ್ಪ ಮಾತು ಮಾತ?
ಹಲವನೋದಿದಡೇನು ಚಲುವನಾದಡೇನು.
ಹೌದು ಹೌದು.
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು.
ಹೌದು.
ಲಿಂಗದ ಒಲುಮೆ ಇಲ್ಲ ದನಕ ಅಂತ ಹೇಳ್ತಾರ.
ಇದೇ ಮಾತನ್ನ ಇಲ್ಲಿ ಯಾಕೆ ಹೇಳ್ಬೇಕಾಗಿತ್ರಿಪ್ಪ?
ಎಲ್ಲವನ್ನ ಈ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ?
ಹೌದ್ರಿಪ್ಪ.
ಕೆಲವೊಬ್ರು ತಿಳ್ಕೊಂಡಿರ್ತಾರೆ ಏನು?
ಏನ್ ತಿಳ್ಕೊತಾರಿಪ್ಪ?
ನಾ ಬಾಳ ಶಾಣೆ ಅದೀನಿ, ನನ್ನೊಟ್ಟ ಜಗತ್ತಿನೊಳಗೆ ಶಾಣೆ ಯಾರೂ ಇಲ್ಲ.
ಹೌದಾ?
6 ಶಾಸ್ತ್ರ, 18 ಪುರಾಣ, 4 ವೇದ, 28 ಆಗಮ, 108 ಉಪನಿಷತ್ ಅನ್ನತಕ್ಕಂಥದ್ದು ಯಾವನ ಅರ್ಧ ಕುಡ್ದಿನ ಅನ್ನತಕ್ಕಂಥ ಅಹಂಕಾರ ಭಾವನೆ ಅವನಲ್ಲಿ ತುಂಬಿರ್ತದಲ್ಲ.
ಹೌದು. ಹೌದು ಹೌದು.
ಅವನಿಗೆ ಹೇಳ್ತಾನ ಜ್ಞಾನಿ ಒಂದು ಮಾತ.
ಏನ್ ಹೇಳ್ತಾರ್ರಿ?
ನಿನಗ ಭಗವಂತನ ಒಲಮೆ ಇಲ್ಲ ಅಂತ ತಿಳ್ಕೊಂಡು ಹಿಂಗ ಜ್ಞಾನಿ ಹೇಳ್ತಾನ.
ಹೌದು. ಹೌದಾ?
ಹಲವನೋದಿದಡೇನು ಚೆಲುವನಾದಡೇನು.
ಹಿಂಗಂದ್ರೆ ಏನ್ರಿಪ್ಪ?
ಎಲ್ಲಣ್ಣ ಈ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ?
ಹೌದಾ?
ಅಲ್ಲ, ನಾನ್ ಬಾಳ ಚಂದ ಅದೀನಿ, ಬಾಳ ಸುಂದರ ಅದೀನಿ.
ಹೌದಾ, ಬಾಳ ಬೆಳಗದಿನಿ, ಬಾಳ ರೂಪ ಅಂತಿದ್ದೀನಿ.
ಮಾರಿಗೆ ಸ್ನೋ ಪೌಡರ್ ಹಚ್ಕೊಂಡಿನಿ.
ಹೌದಾ, ಪೌಡ್ಸ್ ಪೌಡ್ರ್ ಹಚ್ಕೊಂಡಿನಿ.
ಏಯ್, ನನ್ನಟ್ಟು ಮೂಗೆ ನೆಟ್ಟಿಗೆ ಯಾರು ಇಲ್ಲ ಅಂತಕ್ಕಂಥ ಅಹಂಕಾರ ಭಾವನೆ ಅವನಲ್ಲಿ ತುಂಬಿರ್ತದಲ್ಲ.
ಹೌದಾ? ಹೌದು ಹೌದು.
ಅವ್ರಿಗೂ ಕೂಡ ಭಗವಂತನ ಒಲುಮೆ ಇರಂಗಿಲ್ಲ ಅಂತ ತಿಳ್ಕೊಂಡು ಹಿಂಗ ಜ್ಞಾನಿ ಹೇಳ್ತಾನ.
ಹೌದ್ರಿಪ್ಪ.
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು.
ಹಿಂಗಂದ್ರೆ ಏನ್ರಿಪ್ಪ?
ನೀ ಯಾಕೆ ಕುಲದಾಗರ ಹುಟ್ಟು?
ಹೌದು, ಯಾಕೆ ಕುಲದಾಗ್ರೆ ಹುಟ್ಟು?
ಬ್ರಾಹ್ಮಣ ಕುಲದಾಗರೆ ಹುಟ್ಟು, ಕ್ಷತ್ರಿಯ ಕುಲದೊಳಗರೆ ಹುಟ್ಟು, ವೈಶ್ಯ ಕುಲದೊಳಗರೆ ಹುಟ್ಟು, ಶೂದ್ರ ಕುಲದೊಳಗರೆ ಹುಟ್ಟು,
ಕುರುಬ ಸಮಾಜದವರಿಗೆ ಹುಟ್ಟು,
ಬೇಕಾದ ಕುಲದೊಳಗೆ ಹುಟ್ಟು.
ಏನು ಮಾಡ್ಬೇಕು?
ಕರೆ ನೀನು ಮಾಡುವಂತ ಕಾಯಕ ಒಂದು ಸುದ್ದಿ ಅಂತಂದ್ರೆ ನಂದಿ ಬಸವೇಶ್ವರ ಬಂದು ತಾನೇ ಕೈ ಹಿಡಿತಾನ.
ಹೌದಿಲ್ಲಪ್ಪ ಅಂತಂದ್ರ
ಎತ್ತು ಒಗೆದು ಬಿಡ್ತಾನ ಮಗ.
ಹೌದ ಹೌದ.
ಎಲ್ಲ ಮುದುಕರತ್ತಂದ್ರ ಅటు ಸಾಮಾನ್ಯ ಅಲ್ರಿ.
ಹೌದ. ಹೆಂಗದಾರಿಪ್ಪ?
ಒಂದು ಊರಾಗ,
ಹೌದ, ಒಂದು ಊರಾಗ
ಹತ್ಮೂರು ಗ್ರಾಮದೊಳಗ ಒಂದು ಮುತ್ಯ.
ಒಂದೇ ಮುತ್ತೆ ಹೆಂಗಿರ್ತಾನ್ರಿಪ್ಪ? ಇಲ್ಲೆಲ್ಲ ಕೂತಂತಾರ ಮುತ್ತಗಳಲ್ಲೇನ್ರಿ ಅವರು?
ಏಯ್, ಬಸ್ ಸ್ಟ್ಯಾಂಡ್ ಮೇಲೆ ನಿಂತು ಮುದುಕ ಒಂದು.
ಓ. ಹೌದು.
ಆ ಮುದುಕ ಏನ್ ಮಾಡ್ತತ್ತ? ಅಫಜಲ್ಪುರಕ್ಕೆ ಹೊಂಟಿತ್ತತ್ತ.
ಹೌದು ಹೌದಾ.
ಆ ಅಫಜಲ್ಪುರಕ್ಕೆ ಹೊಂಟಿರ್ತಕ್ಕಂಥ ಸಮಯದೊಳಗ ಒಂದು ಕಾಲೇಜಕ್ಕೆ ಹೋಗ ಹುಡುಗಿ ಅಗ್ದಿ ಸ್ನೋ ಪೌಡರ್.
ಏನಾಯ್ತ್ರಿಪ್ಪ?
ಲಿಪ್ಸ್ಟಿಕ್ ಹಚ್ಕೊಂಡ, ಕೈಯಾಗ ಒಂದು ನೋಟ್ಬುಕ್ ಹಿಡ್ಕೊಂಡು, ಆ ಹುಡುಗಿ ಬಸ್ ಹೆಬ್ಬತತ್ತ ಟನಗುಡದಾಗ ಈ ಮುದುಕನು ಬಸ್ ಹೆಬ್ಬತತ್ತ.
ಹೌದು, ಸೈಂಟ್ ಹೊಡ್ಕೊಂಡು, ಹೌದು ಹೌದು. ಹೌದು, ಗಡಬಡ ಗಡಬಡದಾಗ ಹೆಬ್ಬತ್ತದ್ರಿಪ್ಪ.
ಗಡಬಾಡದಾಗ ಹೆಬ್ಬಿದ ಕೂಡಲಿನ ಮುದುಕ ಬಸ್ನಾಗ ನಿಂತು ಸುಮ್ಮ ನಿಂದಿರ್ಲಿಲ್ಲ ಇದು.
ಏನ್ ಹೇಳ್ತಾನ್ರಿಪ್ಪ ಮುತ್ಯ?
ಆ ಮುದುಕನ ಕೈಯಾಗ ಒಂದು ಬಡಿಗಿತ್ತತ್ತ.
ಹೌದಾ?
ಆ ಬಡಿಗೆ ತಗೊಂಡು ಹುಡುಗಿಗೆ ಚುಚ್ಚದಾತ.
ಹೌದ ಹೌದಾ?
ಹುಡುಗಿಗೆ ಚುಚ್ಚದ ಕೂಡಲಿನ ಹುಡುಗಿ ಒಂದು ಇಂಗ್ಲಿಷ್ನಾಗ ಮಾತು ಹೇಳ್ತು.
ಏನ್ ಹೇಳ್ತಾನ್ರಿಪ್ಪ?
ಹಾಯ್ ಮುತ್ತೆ, ಮಿಸ್ ಕಾಲ್ ಕೊಡ್ತೀಯ ಅಂತದು ಹುಡುಗಿ.
ಹೌದ ಹೌದಾ?
ಮುದುಕ ಹೇಳ್ತತ್ತ.
ಏನ್ ಹೇಳ್ತಾನ್ರಿಪ್ಪ ಮುತ್ಯ?
ಎಲ್ಲಿಂದ ಮಿಸ್ ಕಾಲ್ ಕೊಡ್ಲಿ ಬಾಯಿ, ನಂದು ವಯಸ್ಸು 70 ಆಗ್ಯದ, ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗೈತೆ ಅಂತ ಹೇಳ್ತತ್ತ.
ಹೌದ ಹೌದಾ? ಹಂಗಲ್ರಿಪ್ಪ.
ವ್ಯವಹಾರ ಮುದುಕ ಹೆಂಗೇಜಿನ ಹುಡುಗಿಯಂಗ ಆಗಿರ್ಬಾರ್ದು.
ಹೌದಾ? ಹೌದಾ?
ವ್ಯವಹಾರ ಹೆಂಗ ಆಗಿರ್ಬೇಕಂತ ಕೇಳಿದ್ರ, ಒಂದ್ ಎರಡು ಬೀಜದ ಹೋರಿ ಅಂತಂದು ಬಿಡ್ತಾರ ನೋಡು, ಹಂಗಾಗಿರ್ಬೇಕಯ್ಯ.
ಹೆಂಗಾಗಿರಿಪ್ಪ ಅಪ್ಪ? ಹೌದ ಹೌದಾ?
ಹೌದಿಲ್ಲ? ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ನಿಮ್ಮೂರಾಗ ನಮ್ಮನ್ನ ಕಾರ್ಯಕ್ರಮ ಕೂಡಿಸಿರಿ ಬಹಳ ಉತ್ತಮ ರೀತಿಯಿಂದ.
ಹೌದ. ಹೌದು.
ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದ್ದಿರತಕ್ಕಂಥ ಮಾತ, ಹತ್ನೂರು ಗ್ರಾಮದೊಳಗ ಇವತ್ತು ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ತಾವೆಲ್ಲರೂ ಕೂಡಿರಿ.
ಹೌದು. ಹೌದಾ?
ಇಲ್ಲಿ ಹಾಲಮತದವರ ಅಷ್ಟೇ ಸೀಮಿತ ಅಲ್ಲ.
ಹೌದು.
ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ.
ಹೌದು ಹೌದು.
ಜಾತಿಯಲ್ಲಿ ವಿಜಾತಿಯನ್ನು ಬೇಡ, ದೇವನ ಅಂತಾರೆ, ಜಾತಿ ಸರ್ವಜ್ಞ ಅಂತ ಹೇಳ್ತಾನ.
ಹೌದಾ?
ಇಲ್ಲಿ ಎಲ್ಲಾ ಧರ್ಮದವರು ಕೂಡಿರಿ, ಎಲ್ಲಾ ಜಾತಿಯವರು ಕೂಡಿರಿ.
ಹೌದು.
ಇವತ್ತಿನ ದಿವಸ ವಿಷಯ ಬೀರಪ್ಪ ಮಾಳಪ್ಪ ಅಲ್ಲಿ ಆ ಕಡೆ ಮಾತು ಬೇರೆ ಕಡೆ.
ಹೌದು ಹೌದು, ಆ ಕಡೆ ಮ್ಯಾಗ ಇಟ್ಕೋಣ.
ಇವತ್ತು ವಿಷಯ ಏನು ಮಾತಾಡೋದದ?
ಎಲ್ಲಾರು ಮಾತಾಡ್ಬೇಕಂತೀರಿಪ್ಪ ನೀವು?
ನಂದಿ ಬಸವೇಶ್ವರ ಶಿವನಿಂದ ಬಂದು ಈ ಭೂಲೋಕದೊಳಗೆ ಏನು ಪವಾಡಗಳನ್ನು ಮಾಡ ಅನ್ನತಕ್ಕಂಥ ವಿಷಯ.
ಏನ್ ಮಾಡ್ದ ಹೌದ.
ಇವತ್ತು ನಾವು ನೀವುಗಳೆಲ್ಲ ಬಿಚ್ಚಿಡುದ.
ಹೌದು ಹೌದು.
ಇಲ್ಲೊಂದು ಮಾತು ಸ್ವಲ್ಪ ಶಾಂತತೆ ಕಾಪಾಡಿದ್ರಿಪ್ಪ ಅಂತಂದ್ರೆ, ಒಂದು ನಂದಿ ಬಸವೇಶ್ವರನ ಸ್ಟೋರಿ ಕೊಡೋದ ನಿಮಗೆ.
ಹೌದು. ಹೌದು ಹೌದು.
ಏ ಪಿಯ, ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಣಿ.
ಹೌದು.
ಏನು?
ದಕ್ಷ ಬ್ರಾಹ್ಮಣ ಮಗಳು.
ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಣಿ. ಆ ದಕ್ಷ ಬ್ರಹ್ಮಗ 63 ಮಂದಿ ಹೆಣ್ಣು ಮಕ್ಕಳು.
ಹೌದು ಹೌದಾ?
63 ಮಂದಿ ಹೆಣ್ಣು ಮಕ್ಕಳು. ಹೌದು ಇಲ್ಲಿ ಅದು ನೋಡು, ಇದ್ರೆ ಇಂಥವಿರ್ಬೇಕು.
ಹೌದು.
ಕರ್ನಾಟಕದ ಕೋಗಿಲಾಗೈತಿ ನೋಡಿದು.
ಹೌದು ಹೌದಾ?
ಯಾಕಂತ ಕೇಳಿದ್ರ ನಮ್ಮ ಅಣ್ಣ ಹೇಳತ್ತ ಒಂದು ನಿಮಿಷಕ್ಕೆ
ಎಷ್ಟು ಸೆಕೆಂಡ್ಗಳು ಇರ್ತಾವ?
ಯಾಕಂತಂದ್ರೆ ಮತ್ ನೋಡಪ್ಪ ನಿಷೇಧಾಗ ನಾನು ತ್ಯಾಕಿ ಬಡಿದೈತಿ ನಮ್ದು.
ಹೌದು.
ಅಲ್ಲ, ಅಲ್ಲಿ ಅವು ಕಾಡಿ ಇಲ್ಲ ನಮಗ್ ಕಾಡಕ್ ಬಂದ ನೀರ್ಲಿ 60 ಸೆಕೆಂಡ್ ತನಕ ಇರ್ತಾವ ನಮಗ್ ಗೊತ್ತದ ಬಾಬಾ.
ಹೌದಾ?
ಮತ್ತೆ ಹೆಚ್ಚಿಂದಿತ್ತಂದ್ರ ನೀ ಹೇಳ್ಬಹುದು.
ಇದಕ್ಕಿಂತ ಹೆಚ್ಚಿನ ಸಿದ್ದರಾಮಯ್ಯ ಸಾಹೇಬರು ಬದಲಾಯಿಸಿದ್ರೆ ಹೇಳಪ್ಪ. ಎಷ್ಟು ಗಂಟೆ ಇರ್ತಾವ?
ಯಾಕ ಹೆಸರು ಹೇಳು.
ದೇವೇಂದ್ರ.
ಈ ನಮ್ಮ ಹಿಂಚಗೇರಿ
ಬೀರ್ಲಿಂಗೇಶ್ವರ.
ಬೀದರ ಸಂಘಿನವರಿಗೆ ಇಲ್ಲಿ ನಮ್ಮ ಭಜನೆ ಮಾಸ್ತರು ಕಾರುಣಿ ಯಾಕೆ ಹುಡ್ತು ಅನ್ನೋದು ಕೇಳ. ಅದಕ್ಕೆ ಕಾರುಣಿ ಯಾಕೆ ಹುಡ್ತು ಅಂತೇಳಿ ಅವರಿಗೆ ತಿಳಿಸಿರ್ಬೇಕಾಗಿ ನಮ್ಮ ಬಸವ ಮಾಸ್ತರ ಇವರು 201 ರೂಪಾಯಿನ ಕೊಟ್ಟಿರ್ತಾರೆ. ಈ ಹಣವನ್ನು ಸ್ವೀಕರಿಸಿ ಕಾರುಣಿ ಯಾವ ಹುಟ್ಟುತ್ತ ಅನ್ನೋದು ಅವ್ರಿಗೆ ತಿಳಿಸ್ಬೇಕು.
ಹೌದು ಹೌದು.
ಹೆಸರೇನ್ರಿ
ಕಾರೋಣಿ.
ಇಲ್ಲಿ? ಹೆಸರೇನ್ರಿ? ಹೆಸರೇನ್ರಿ ಹೆಸರು? ನಮ್ಮ ಬಸವರಾಜ್ ಮಾಸ್ತರ್ ಅತ್ನೂರು ಮಹಾ ಹಿರಿಯರಾಗಿರ್ತಕ್ಕಂಥವ್ರು.
ಹೌದು ಹೌದು.
ಯಾಕಂತ ಕೇಳಿದ್ರ ಈ ಕಾರ ಹುಣ್ಣಿಮೆಗೊಮ್ಮೆ ಬಸವಣ್ಣಗೆ ಅಗ್ದಿ ಗುಲಾಲ ಪಿಲಾಲ ಹಚ್ಚಿ ಬಣ್ಣ ಪಿಣ್ಣ ಹಚ್ಚಿ ಆ ಮ್ಯಾಲ ಪುಗ್ಗ ಪಿಗ್ಗ ಕಟ್ಟಿ ವರ್ಷಿಗೊಮ್ಮೆ ಏನಪ್ಪಾ ಅಂತಂದ್ರೆ ಅಗಸಿ ಒಳಗೆ ತಂದು ಕರಿ ಹರಿತೀವಿ.
ಹೌದು. ಹೌದು ಹೌದು.
ಆ ಕಾರುಣ್ಯ ಇರತಕ್ಕಂಥದ್ದು ಎಲ್ಲಿದ್ ಬಂದಂತ ತಿಳ್ಕೊಂಡ ಹಿಂಗ ನಮ್ಮ ಹಿರಿಯರು ಕೇಳ್ಯಾರ.
ಕೇಳ್ಯಾರಿಪ್ಪ. ಹೌದು.
ಬಹುಶಃ ನಮಗೆ ತಿಳಿದ ಪ್ರಕಾರ ಹೇಳ್ತೇವೆ.
ಹೌದು ಹೌದು.
ಯಾಕಂತಂದ್ರೆ ಭಜನಾದವರು ಅಂತಂದ್ರೆ ಸಾಮಾನ್ಯ ಅಲ್ಲ, ಅವರಿಗೆ ಗಾನ ಗಂಧರ್ವ ಅಂತ ಕರೆದಾರ.
ಹೌದು.
ಹೌದಾ?
ಹೌದು.
ಮೊದಲು ಪಾರ್ವತಿ ಹೊನ್ನೊಗ್ಗೆ ತಿಳ್ಕೊಂಡು ಪಾರ್ವತಿ ಏನಪ್ಪಾ ಅಂತ ಕೇಳಿದ್ರ
ಹೌದು. ಹೌದು.
ಹುಗ್ಗಿ ಮಾಡ್ಲಿಕತ್ತಿದ್ರು.
ಹೌದು ಹೌದು.
ಹುಗ್ಗಿ ಮಾಡ್ಲಿಕತ್ತಾಗ ಅಕ್ಕಿನ ಕೈಯೊಳಗಿದ್ದಿರತಕ್ಕಂಥ ಹೊನ್ನ ಉಂಗುರ ಎಲ್ಲಿ ಹುಗ್ಗ್ಯಾಗ ಬಿತ್ತು.
ಏನಾಯ್ತ್ರಿಪ್ಪ? ಹೌದು. ಹೌದು ಹೌದು.
ಹುಗ್ಗ್ಯಾಗ ಬಿದ್ದಿರ್ತಕ್ಕಂಥ ಸಮಯದೊಳಗೆ ಸಾಕ್ಷಾತ್ ನಂದಿ ಬಸವೇಶ್ವರ ಏನಪ್ಪಾ ಅಂತಂದ್ರ ತನ್ನ ಕೋಡಿನ ಮೂಲಕ
ಏನ್ ಮಾಡ್ತಾನ್ರಿಪ್ಪ? ಆ ಉಗುರನ್ನ
ಉಂಗುರ ಹೊರಗೆ ತೆಗೆದ.
ಹೌದ.
ಅಲ್ಲಿ ಹೊನ್ನುಗ್ಗಿ ಕಾರುಣಿಕರಿಯತ್ ನಮಗೆ ಹಿಂಗ ತಿಳ್ಕೊಂಡ್ ಬಂದಿರತಕ್ಕಂಥ ಮಾತದ.
ಹೌದು ಹೌದು.
ಯಾಕಂತಂದ್ರ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಸರ್ವಜ್ಞ ಎಲ್ಲಾರಲ್ಲಿ ಇಲ್ಲ ಸರ್ವಜ್ಞ ಅಂತ ಹಿಂಗ ಹೇಳ್ತಾರ.
ಹೌದು ಹೌದು.
ಅದಕ್ಕ ನಮ್ಮ ಹೆಚ್ಚಿನ ವಿಷಯ ನಮ್ದು ಏನ್ರ ತಪ್ಪಿತ್ತಪ್ಪ ಅಂತಂದ್ರೆ ಮತ್ತೆ ತಿಳಿಸಿ ಹೇಳ್ಬೋದು.
ಹಿರಿಯರು ಕರೆಕ್ಟ್ ಇತ್ತಪ್ಪ ಅಂದ್ರೆ ಕರೆಕ್ಟ್ ಅಂತ ಹೇಳ್ಬೇಕು.
ಎಲ್ಲ ಅವ್ರ ಬಹುಶಃ ಆಲ್ಮೋಸ್ಟ್ ಆಲ್ 100ಕ್ಕೆ 80% ಕರೆಕ್ಟ್ ಇರ್ತದ. ಸ್ಟೇಜ್ ಮೇಲೆ ನಾವು ಬಂದು ನಿಂತಿರ್ತೀವಲ್ಲ, ಒಮ್ಮದೊಮ್ಮಲೆ ಎಲ್ಲಾನು ವಿಷಯ ಸಿಗಂಗಿಲ್ಲ.
ಹೌದಾ? ಹೌದು ಹೌದು.
ಮುಂದಿನ ಪಳಕ್ಕ ಮತ್ತೆ ಸಿಕ್ತಪ್ಪ ಅಂತಂದ್ರೆ ನಾ ಹೇಳ್ತೇನೆ.
ಹೌದು.
ಇದು ಹೊನ್ನೋಕಿ ವಿಷಯ ನನಗೆ ಗೊತ್ತೈತಿ, ಇಟ್ಟು ಹೇಳಿನಿ. ಕಾರುಣ ಕರಿ ವಿಷಯ ನಿಮ್ಗೆ ಹೇಳ್ತೀನಿ, ಅದೇನು ದೊಡ್ಡ ಮಾತಲ್ಲ.
ಹೌದು ಹೌದು.
ಯಾಕಂತಂದ್ರ ಎಲ್ಲಾನು ಓದಿರ್ತೀವಿ, ಸಡನ್ಲಿ ಸಿಗಂಗಿಲ್ಲ.
ಹೌದು. ಹೌದು.
ನಿಮಗ್ ಭಜನಾದವ್ರು ಒಮ್ಮೆ ಭಜನಾ ಮಾಡ್ಲಕತ್ತಾಗ ಒಂದು ಗಪ್ನಿ ವಿಷಯ ಕೇಳಿದೆ ಅಂದ್ರೆ ಅಡ್ ಸ್ಪೀಡ್ ನಿಮಗೂ ಬರಂಗಿಲ್ಲ.
ಬರಲ್ರಿಪ್ಪ.
ಇದು ದೊಡ್ಡದೊಂದು ಸಮುದ್ರ ಅದ.
ಹೌದು.
ಈ ಸಮುದ್ರ ಅನ್ನತಕ್ಕಂಥದ್ದು ನಾವೇನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕ್ರಿಪ್ಪ?
ಈಜಿ ದಡ ಸೇರ್ಬೇಕಾಗ್ಯದ.
ಹೌದು ಹೌದು.
ಈಜಿ ದಡ ಸೇರ್ದೇವ ಅಂದ್ರೆ ಸುಖ ಶಾಂತಿ ನೆಮ್ಮದಿ ಸಿಗ್ತದ.
ಹೌದು.
ಒಮ್ಮೊಮ್ಮನೆ ಗಬಕ್ನೆ ಆ ಅನ್ನ ಸುಡುವಂತ ಅನ್ನ ಬಾಯಿ ಇಟ್ಕೊಂಡೇವ ಅಂದ್ರೆ ನಮ್ಮ ನಾಲಿಗೆ ಸುಡುಗೋತೀವಿ ಅಟ್ಟೆ.
ಹೌದು ಹೌದು.
ಅದಕ್ಕ ಓಕೆ ಓಕೆ ಎಲ್ಲಕತ್ತಾರ ಅವರು.
ಏನ್ರಿಪ್ಪ?
ಆ ಹೊನ್ನಕ್ಕಿ ವಿಷಯ ನನಗ ಗೊತ್ತದ ಅಂತ ಹೇಳಿನಿ, ಕಾರಣ ವಿಷಯನ ಹೇಳ್ತೀನಿ.
ಹೌದಾ? ಹೌದು.
ಅದಕ್ಕ ಇಲ್ಲಿ ದಕ್ಷ ಬ್ರಹ್ಮ 63 ಮಂದಿ ಮಕ್ಕಳಿಗೆ ಜನ್ಮ ನೀಡಿದ್ದ.
ಹೌದು.
ಎಲ್ಲಾರಿಗೆ ಸೂರ್ಯಾಗ ಚಂದ್ರಗ ಇಂದ್ರಗ ಹಿಂಗ ದೇವಾನು ದೇವತೆಗಳಿಗೆ ಹೆಣ್ಣು ಕೊಟ್ಟಿದ್ದ.
ಹೌದು ಹೌದು.
ಆ ದಕ್ಷ ಬ್ರಹ್ಮ ಏನಪ್ಪ ಅಂತ ಕೇಳಿದ್ರೆ ದ್ರಾಕ್ಷಾಯಣಿಗೆ ಒಯ್ದು ಶಿವನಿಗೆ ಕೊಟ್ಟಿದ್ದ.
ಹೌದು.
ಮುಂದೆ ದಕ್ಷ ಬ್ರಹ್ಮಗ ಶಿವನಿಗೆ ಸ್ವಲ್ಪ ಸಣ್ಣ ಕದನ ಹುಟ್ಟುತ್ತಾವ.
ಹೌದು, ಏನಾಯ್ತ್ರಿಪ್ಪ ಮುಂದ?
ಆ ಕದನ ಹುಟ್ಟದಾಗ ಏನಪ್ಪಾ ಅಂತಂದ್ರೆ ದಕ್ಷ ಬ್ರಹ್ಮಗ ಮತ್ತು ಶಿವನಿಗೆ ಇಬ್ಬರಿಗೆ ಮಾತು ತಪ್ಪದು.
ಹೌದು.
ಮಾತು ತಪ್ಪದು.
ಮುಂದೆ ದಕ್ಷ ಬ್ರಹ್ಮ ಒಂದು ಯಜ್ಞ ಹೂಡ್ತಾನ.
ಯಾವಾಗ ಯಜ್ಞ ಹುಡ್ತಾನ್ರಿಪ್ಪ?
ಕನಕಲ್ ಅನ್ನತಕ್ಕಂಥ ಯಜ್ಞ ಹೂಡ್ತಾನ.
ಹೌದಾ?
ಆ ಯಜ್ಞದೊಳಗೆ ಎಲ್ಲಾ ಹೆಣ್ಣು ಮಕ್ಕಳಿಗೆ ಆಹ್ವಾನ ಕೊಡ್ತಾನ, ನಾನು ಯಜ್ಞಕ್ಕೆ ಬರ್ರಿ ತಿಳ್ಕೊಂಡು.
ಹೌದು ಹೌದು.
ಎಲ್ಲಾರಿಗೆ ಆಹ್ವಾನ ಕೊಟ್ಟ, ಕರೆ ದ್ರಾಕ್ಷಾಯಣಿಗೆ ಆಹ್ವಾನ ಕೊಡ್ಲಿಲ್ಲ.
ಹೌದು.
ಶಿವನಿಗೂ ಆಹ್ವಾನ ಕೊಡ್ಲಿಲ್ಲ, ದ್ರಾಕ್ಷಾಯಣಿಗೂ ಆಹ್ವಾನ ಕೊಡ್ಲಿಲ್ಲ.
ಹೌದು ಹೌದು.
ಅವಾಗ ದ್ರಾಕ್ಷಾಯಣಿ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾರ್ರಿಪ್ಪ?
ಏನಂತ ಹೇಳ್ತಾಳ?
ಹೌದು.
ನಮ್ಮ ಅಪ್ಪ ಏನೋ ಒಂದು ತಿಳಿದಿದ್ರು ತಪ್ಪು ಮಾಡ್ಯಾನ, ಒಂದು ತಿಳಿದು ತಪ್ಪು ಮಾಡ್ಯಾನ, ಒಂದು ತಿಳಿದಿದ್ರು ತಪ್ಪು ಮಾಡ್ಯಾನ.
ಹೌದು ಹೌದು.
ಇವತ್ತು ಯಜ್ಞಕ್ಕೆ ಕರೆದಾರತ್ತಂದ್ರ ನಾ ಯಜ್ಞಕ್ಕೆ ಹೋಗಿ ಬರ್ತೀನಿ ಅಂತ ತಿಳ್ಕೊಂಡು ಏನು ಮಾಡಿದ್ರು?
ತಿಳ್ಕೊಂಡು ಏನ್ ಮಾಡ್ತಾರಿಪ್ಪ?
ಪಾರ್ವತಿ ಇದ್ದಕ್ಕೆ ಗಂಡನ ದ್ರಾಕ್ಷಾಯಣಿ ಇದ್ದಕ್ಕೆ ಗಂಡನ ಮಾತು ಮೀರಿ
ಎಲ್ಲಿಗೆ ಹೋಗ್ತಾರ್ರಿಪ್ಪ?
ತಮ್ಮ ತಮ್ಮನ ಯಜ್ಞಕ್ಕೆ ಹೋಗಿ ಹೊಂಟ ನಿಂತರು.
ಹೌದು ಹೌದು.
ಅವಾಗ ಶಿವ ಹೇಳ್ತಾನ, ನೀ ಒಬ್ಬಕ್ನೆ ಹೋಗ್ಬೇಡ, ನಿನ್ನ ಜೋಡಿ ಈ ನಂದಿಗೂ ಕರ್ಕೊಂಡು ಹೋಗ ತಿಳ್ಕೊಂಡು ಆ ನಂದಿಗೆ ಕೊಟ್ಟು ಪಾರ್ವತಿ ಕೊಟ್ಟು ತಂದೆ ಯಜ್ಞಕ್ಕೆ ಕಳಿಸಿಬಿಟ್ಟ.
ಏನ್ ಹೇಳ್ತಾನ್ರಿಪ್ಪ? ಹೌದಾ? ತಿಳ್ಕೊಂಡು ಹೌದು ಹೌದು.
ಮಾವನ ಯಜ್ಞಕ್ಕೆ ಕಳಿಸಿಬಿಟ್ಟ. ಮಾವನ ಯಜ್ಞಕ್ಕೆ ಬಂದು ನಿಂತಳು.
ಹೌದು.
ತಾಯಿ ತಂದೆ ಇಬ್ರು ದಕ್ಷ ಬ್ರಹ್ಮ ಮತ್ತು ಪ್ರಸೂತಿ ಇಬ್ರು ಮಾತಾಡಿಸಲಿಲ್ಲ.
ಹೌದು.
ಅವಾಗ ಮಾನ ಹೋದ ಮೇಲೆ ಮರಣ ಬಂದಂಗ ತಿಳ್ಕೊಂಡು ದ್ರಾಕ್ಷಾಯಣಿ ಏನಪ್ಪಾ ಅಂತ ಕೇಳಿದ್ರೆ ಅದೇ ಯಜ್ಞದೊಳಗೆ ಹಾರಿ ತನ್ನ ಪ್ರಾಣ ಬಿಟ್ಲು.
ತಿಳ್ಕೊಂಡು ಹೌದು ಹೌದು.
ತನ್ನ ಪ್ರಾಣ ಬಿಟ್ಟಿರ್ತಕ್ಕಂಥ ಸಮಯದೊಳಗೆ ನಂದೆತ್ತದ ಒಂದು ಮಾತ.
ಏನ್ ಹೇಳ್ತಾನ್ರಿಪ್ಪ?
ಎಂದ ನಮ್ಮ ತಾಯಿ ಇಂಥ ಯಜ್ಞಕ್ಕೆ ಬಂದ್ರೆ ನಮ್ಮ ತಾಯಿ ಕಿಮ್ಮತ್ತ ಕೊಟ್ಟಿಲ್ಲ, ನಮ್ಮ ತಾಯಿ ಯಜ್ಞದೊಳಗೆ ಹಾರಿ ಪ್ರಾಣ ಬಿಟ್ಟಾಳ.
ಹೌದು ಹೌದು.
ಈ ದಕ್ಷ ಬ್ರಹ್ಮನ ಇರಿಬೇಕಂತ ತಿಳ್ಕೊಂಡು ಕೋಡ ತಗೊಂಡು ಹೋಗಿ ಗುತ್ತಲಕ್ಕೆ ಹೋಯ್ತು.
ಹೌದು.
ಅವಾಗ ಏನಪ್ಪಾ ಅಂತ ಕೇಳಿದ್ರು ದಕ್ಷ ಬ್ರಹ್ಮನ ಸೈನ್ಯವೆಲ್ಲ ಕೂಡಿ ಆ ಬಸವಣ್ಣಗೆ ಹೊಡೆದು ಬಿಟ್ರು.
ಹೌದು ಹೌದು.
ಬಸವಣ್ಣಗೆ 3 ಕೋಡಿದ್ದವು, ಅದ್ರಾಗ ಒಂದು ಕೋಡು ಮುರಿತು.
ಹೌದು.
ಎಲ್ಲಿಗೆ ಬಂದ ಬಸವಣ್ಣ ಅಂತ ಕೇಳಿದ್ರು ಹೊಳ್ಳಿ ಶಿವನಲ್ಲಿ ಬರ್ತಾನ.
ಹೌದು.
ಯಪ್ಪ, ತಾಯಿ ತಕ್ಕಿ ಮಾನ ಹೋದ ಮೇಲೆ ಮಣ್ಣ ಬಂದಂಗ ತಿಳ್ಕೊಂಡು ತಂದೆ ಯಜ್ಞದೊಳಗೆ ಹಾರಿ ಪ್ರಾಣ ಬಿಟ್ಟಾಳ.
ಹೌದು ಹೌದು.
ಆ ದಕ್ಷ ಬ್ರಹ್ಮನ ಸಂಹಾರ ಮಾಡ ತಿಳ್ಕೊಂಡು ಶಿವನಿಗೆ ಹೇಳಿದ ಕೂಡಲೇ ಶಿವನಲ್ಲಿದ್ದಿರ್ತಕ್ಕಂಥ ಆ 63,000 ಗಣಂಗಗಳೆಲ್ಲ ಬಿಟ್ಟು ಬಿಟ್ಟ.
ಹೌದು ಹೌದು.
ಆ ಗಣಂಗಗಳಿಗೂ ಸಹಿತ ದಕ್ಷ ಬ್ರಹ್ಮನ ಯಜ್ಞ ಮಣಿಲಿಲ್ಲ.
ಹೌದು. ಏನ್ ಮಾಡ್ತಾನೆ ಮುಂದ?
ಶಿವ ಸಿಟ್ಟಿಗೇರ್ಕೇಶಂದ್ರ ಕುತ್ತ ಬೆವರು ಬಿಡ್ತು. ಬೆವರಿನಿಂದ ವೀರಭದ್ರ ದೇವರು ಹುಟ್ಟದ.
ಹೌದು ಹೌದು.
ವೀರಭದ್ರ ದೇವರು ಹುಟ್ಟಿ ದಕ್ಷ ಬ್ರಹ್ಮನ ಸೈನ್ಯಕ್ಕೆ ಹೆಂಗ ಹೊಡಿತಾನ ಹಂಗ ರುಂಡ ಹಾರಿ ಬೀಳಕತ್ತು, ರಕ್ತದಿಂದ ಮತ್ತೊಂದು ಹುಟ್ಲಕತ್ತು.
ಹೌದು. ಹೌದು ಹೌದು.
ಹಿಂಗಾದ್ರೆ ಇದು ಇಟ್ಟೆ ಕೆಲಸ ಕೊಡಂಗಿಲ್ಲ ತಿಳ್ಕೊಂಡು ಅಲ್ಲಿ ಮುಂದೆ ಕಾಳಿಕಾದೇವಿನ ತಯಾರು ಮಾಡಿಬಿಟ್ಟ.
ತಿಳ್ಕೊಂಡು
ದಕ್ಷ ಬ್ರಹ್ಮ ರುಂಡ ಹೊಡಿತಿದ್ದ, ಕಾಳಿಕಾದೇವಿ ಇದಕ್ಕೆ ರಕ್ತ ನೆಕ್ಕದಳು.
ಹೌದು.
ಮುಂದೆ ದಕ್ಷ ಬ್ರಹ್ಮನ ಶಿರ ಹೊಡೆದ ಯಾರು ವೀರಭದ್ರ ದೇವರ. ಕಾಲಾಂತರದೊಳಗ ಆ ದಕ್ಷ ಬ್ರಹ್ಮನ ರುಂಡ ಹೋಗಿ ಟಗರಿನ ರುಂಡ ಕುಂದ್ರಸುದು.
ಹೌದು ಹೌದು.
ಈ ಕಥಾಭಾಗ ಮುಂದೆ ಉಳಿಲಿ.
ಅದೇ.
ಅದಕ್ಕೆ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಕಲಾವಿದ, ಮಾತಾಡ್ತಿರ್ತಕ್ಕಂಥ ಕಲಾವಿದ ನಮ್ಮ ರಾಜು.
ಏನ್ ಮಾಡ್ತಾರಿಪ್ಪ? ಹೌದು ಹೌದು.
ಬಹಳ ಮಾರ್ಮಿಕ ಉತ್ತಮ ರೀತಿಯಿಂದ ಮಾತಾಡಿ.
ಹೌದು.
ಯಾಕಂತ ಕೇಳಿದ್ರೆ ಜಗತ್ತದೊಳಗೆಲ್ಲ ಬಹಳ ಮಂದಿ ತಾಯಿ ತಂದಿ ಅತ್ತಿ ಸೊಸಿ ಇದೆಲ್ಲ ಮಾತಾಡಕತ್ತಾರ.
ಹೌದು ಹೌದು.
ಇವತ್ತಿದು ಹೊಸ ವಿಷಯ ಮಾಡ್ತೀನಿ ಅಂದವು.
ಹೌದು. ಯಾವಾದ್ರಿಪ್ಪ?
ರಾಜು ಅನ್ನೋ ಒಂದು ಮಾತು ಹೇಳ್ತೀನಿ.
ಏನ್ ಹೇಳ್ತೀರಿಪ್ಪ ಮಾತಾ?
ಗಬಸಾವಳಿಗೆ ರೇವಣ ಸಿದ್ಧ ನಾಡ ಮೇಲೆ ತಿರುಗಾಡಬೇಕಾದ್ರೆ ಸಣ್ಣ ಶರಣು ಯುತ್ರನ್ನೆಲ್ಲ ಬೆಂಬಲ ಕೊಟ್ಟೆ ಕಳಿಸಿರ್ತಾನ.
ಹೌದು ಹೌದು.
ಯಾಕಂತ ಕೇಳು, ದೇವರ ಗೌಡರು ಜೈಬೇರಿ ಹೊಡೆದಾರು ಕೇಳಿ ಹಾಡಿನಲ್ಲಿ.
ಹೌದು. ಹೌದು ಹೌದು.
ಹಾವಿನಾಳ ಚಂದ್ರಮುತ್ಯಾಗಂದ್ರು ಹಾಲು ಮತದ ಹುಲಿ.
ಹುಲಿ.
ರೋಗಿಯ ಶಾಂತಲಿಂಗ ಕೂಗಿ ಬರೆದು ಉಳಿಸಾನು ಕವನದ ಕಲಿ.
ಹಡಿ ಹಡಿ.
ಬಿಜ್ಜರಗಿ ಸೋಮ ಬಿರುಸಿಲಿ ಹಾಡಿ ಪಡೆದಾನು ಭೌದಾಗ ಬೆಲಿ.
ಹೌದು.
ಇಂಗಳೇಶ್ವರ ಸಿರಸಪ್ಪಣ್ಣಗ ಕಂಠ ನೋಡಿ ಭಂಟ ಅಂದ್ರು ಕರ್ನಾಟಕದ ಕೋಗಿಲಿ.
ಹೊಡ.
ಇಂಗಳೇಶ್ವರ ಸಿರಸಪ್ಪಣ್ಣ ಹುಟ್ಟಿದ್ ಯಾಕೆ ಕುಲ್ದಾಗ?
ಯಾವ ಕುಲ್ದಾಗ್ರಿಪ್ಪ?
ಅಂಬಿಗರ ಸಮಾಜ ಕುಲದೊಳಗೆ ಹುಟ್ಟಿದ.
ಹೌದು.
ಜೇವೂರು ಚನ್ನಬಸಪ್ಪ ಗೌಡರು ಪಂಚಮ ಸಮಾಜ ಕುಲದೊಳಗೆ ಹುಟ್ಟಿದ.
ಹುಟ್ಟಿದ್ರು.
ಈ ಸದ್ಯ ಸೊನ್ನಾಳ ಹನುಮಂತರಾಯಗೌಡ ಹುಟ್ಟಿದ್ದು
ಯಾವ ಸಮಾಜ್ರಿಪ್ಪ?
ಗಾಣಿಗೇರ ಗೌಡರ ಸಮಾಜದೊಳಗೆ ಹುಟ್ಟಿದ.
ಹೌದು ಹೌದು.
ಯಾಕಂತ ಕೇಳು, ಈ ಹಾಲು ಮತಕ್ಕೆ ಆ ಜಾತಿ, ಈ ಜಾತಿ, ವಿಜಾತಿ ಅನ್ನೋದೇ.
ಹೌದು.
ಎಲ್ಲಾ ಧರ್ಮದವರು ಕೂಡ ಶಿವಸ್ಥಾನ ಸೇವೆಯನ್ನು ಗೈದಾರೆ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಇವತ್ತು ನಮ್ಮ ಅಣ್ಣ ಒಂದು ವಿಷಯ ಏನಿಟ್ಟ ಅನ್ನೋದು ಕೇಳಿದ್ರ, ಸಂಯೋಗ ಶ್ರೇಷ್ಠ ಅಥವಾ ವಿಯೋಗ ಶ್ರೇಷ್ಠ?
ಏನಿಟ್ಟಾರಿಪ್ಪ? ಹೌದು.
ಯಾವಾದು ಅವಂದ ಅಚ್ಚ ಕಡೆಗೆ ರೇವಣಸಿದ್ಧ ಮಾಸ್ತರ ಬೆಕ್ಕದು ವಿಷಯ ಹಿಡ್ಕೊಂಡ್ ಬಿಡ್ಲಿ.
ಏನ್ ಯಾರ್ಯಾವಲ್ಲ ಹಿಡ್ಕೋತಾರೋ, ಏನು ಮಡ್ಡಿ ಹೊಲ ಹಿಡ್ಕೋತಾರೋ?
ಎರಿ ಹೊಲ ಹಿಡ್ಕೋತ್ರಿ ಹಿಡ್ಕೊಲಿ, ಆ ಮಟ್ಟಿ ಒಳಗಿನ ಬಂಗಾರ ಬಿತ್ತಿ ಬೆಳಿತೀನಿ ಅಂತ ನಾವು.
ಹೌದು ಹೌದ್ರಿಪ್ಪ.
ಮಟ್ಟಿ ಅನ್ನೋದು ಹಿಂದೆ ಬಂಗಾರ ಕಟ್ಟಿತ್ತು, ಇವತ್ತು ಬೂಸರು ಮಟ್ಟಿ ಅನ್ಸ್ಕೊಂಡದ.
ಹೌದು ಹೌದು.
ನೀ ಏನು ಕೆಲಸ ಮಾಡ್ತಮ್ಮ, ನಿನಗೊಂದು ಮಾತು ಹೇಳ್ತೀನಿ ನಾ.
ಏನ್ ಹೇಳ್ತೀರಿಪ್ಪ ಮಾತಾ?
ಹತ್ತೂರು ಗ್ರಾಮದೊಳಗೆ ನಮ್ಮ ಎಲ್ಲಾ ಮಂದಿ ನೋಡಕ್ ಬಂದರ ತಿಳ್ಕೊಂಡು ವಿಷಯಕ್ಕೆ ಅನುಗುಣವಾಗಿ ಮಾತಾಡು.
ಹೌದು.
ನಾ ಏನು ಮಾತಾಡ್ತೀನಿ ಅನ್ನತಕ್ಕಂಥ ಮೊದಲು ನಮ್ಮ ತಲೆ ಪ್ರಜ್ಞೆ ಇರ್ಬೇಕು.
ಹೌದು ಹೌದು.
ಅವ ಅಂದವ ರೇವಣಸಿದ್ಧ ಮಾಸ್ತರ ಸಂಯೋಗ ಮತ್ತು ವಿಯೋಗ ಇಟ್ಟಿನಿ, ಇದ್ರ ಭಾವಾರ್ಥ ಹೇಳ್ಕಿಸಿದ್ರ ವಿಷಯ ಬೆಳೆಸಲಿ ಅಂತ ಹೇಳ್ಯಾನ.
ಹೇಳ್ಯಾರಿಪ್ಪ.
ಹೌದಾ?
ಹೌದಾ?
ಸಂಯೋಗ ಅಂದ್ರೆ ಏನು? ಒಗ್ಗಟ್ಟ.
ಹೌದಾ?
ಒಗ್ಗಟ್ಟು ಎಲ್ಲಿರ್ತದ ಅಲ್ಲಿ ಬಲ ಇರ್ತದ.
ಹೌದು ಹೌದು.
ವಿಯೋಗತ್ತ ಇದು ಇನ್ನು ವಿಯೋಗತ್ತಂದ್ರೆ ಏನು?
ಇದು ಏನ್ರಿಪ್ಪ?
ಅಗಲಿಯುವಿಕೆ.
ಅಗಲಿಕೆ, ಬಿಟ್ಟು ಹೋಗುವುದು.
ಬಿಟ್ಟು ಹೋಗುವುದು.
ಹೌದು.
ಇವೆರಡರೊಳಗೆ ನಮಗೆ ಸಂಯೋಗ ಅಂತಕ್ಕಂಥದ್ದು ಇರಲಿ, ವಿಯೋಗ ಅಂತಕ್ಕಂಥದ್ದು ನಮ್ಮ ಜೊತೆಯಲ್ಲೇ ಮಾತಾಡ್ತಿರ್ತಕ್ಕಂಥ ಕಲಾವಿದಿಗಿರ್ಲಿ.
ಹೌದು ಹೌದು.
ಯಾಕಂತಂದ್ರೆ ಬೂಸ್ ಮಾಡಿ ಮುಂದಿನ ಪಳ್ಯಾಕ ನಾನು ಅಗ್ದಿ ಶಿಸ್ತು ಮಾತಾಡಿ ಮಂಗಳಾರತಿ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿದವು.
ಮಾಡಿ ಹೊಲ್ದಾಗ ಹೆಂಗ ಬಂಗಾರ ಕಡೆ ಹಾಕೊಂಡು ಹತ್ತಾರ ನೋಡೋಣ ನಾವು.
ಅದಕ್ಕಿರ್ಲಿ.
ಹೌದಾ?
ಇನ್ನೇನು ಹೆಚ್ಚಿಗೆ ಮಾತನಾಡಿ ದೈವಿಕ ವಜ್ಜಾಗದೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ವಿಷಯಕ್ಕನುಗುಣವಾಗಿ ಬೆಳೆಸುನಂತಕ್ಕಂಥ ಮಾತನ್ನು ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ಮಾಡೋ ಚಾನ್ಸ್ ಕೊಡ್ರಿ.
ಹೇಳಿ. ಹೌದು ಹೌದು.